ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಈ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ಯಾವೆಲ್ಲ ಒಳ್ಳೆಯ ಫಲಗಳು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ನಾವು ಕ್ರಮವಾಗಿ ಮೇಷರಾಶಿಯಿಂದ ಹಿಡಿದು ದ್ವಾದಶ ರಾಶಿಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡು ಬರ್ತಾ ಇದ್ದೀವಿ. ಮೊನ್ನೆ ದಿವಸ ತುಲಾರಾಶಿಯ ಒಂದು ಡಿಸೆಂಬರ್ ತಿಂಗಳಲ್ಲಿ ಇರ್ತಕ್ಕಂಥ ಭವಿಷ್ಯವನ್ನು ನಾವು ನೋಡಿದ್ದೇವೆ. ಈಗ ಇದೇ ಡಿಸೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಬಗ್ಗೆ ಡಿಸೆಂಬರ್ ತಿಂಗಳಲ್ಲಿ ಆಗ್ತಕ್ಕಂಥ ಫಲಿತಾಂಶಗಳು ಅಂದರೆ ಒಳ್ಳೆಯ ಫಲಗಳನ್ನು ಯಾವೆಲ್ಲ ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಯಾವ ಥರ ಇದೆ ಈ ಜ್ಯೋತಿಷ್ಯದ ವಿಚಾರವಾಗಿ ಅಂತ ಸ್ವಲ್ಪ ಅದರ ಬಗ್ಗೆ ನಾವು ವಿಚಾರವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವೃಶ್ಚಿಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲಿತಾಂಶಗಳನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಇವರು ವೃತ್ತಿ ಅಥವಾ ವ್ಯವಹಾರದಲ್ಲಿ ಮಾತ್ರ ಅಲ್ಲದೆ ವೈಯಕ್ತಿಕ ಜೀವನದಲ್ಲಿಯೂ ಸಹ ಸ್ವಲ್ಪ ಕಷ್ಟಗಳನ್ನು ನೋಡ್ತಕ್ಕಂಥ ದಿನಗಳು ಅಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅಂತೇಳಿ ಹೇಳಬಹುದು. ಡಿಸೆಂಬರ್ ತಿಂಗಳ ಆರಂಭದಲ್ಲಿ ಇವರು ಕೆಲಸದ ನಿಮಿತ್ತವಾಗಿ ದೂರದ ಪ್ರಯಾಣವನ್ನು ಮಾಡ್ತಕ್ಕಂಥ ಸಂದರ್ಭಗಳು ಸಹ ಈ ವೃಶ್ಚಿಕ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಆ ಕೆಲಸದ ವಿಚಾರವಾಗಿ ಇರ್ತಕ್ಕಂಥ ಸ್ಥಳಗಳನ್ನು ಬಿಟ್ಟು ಬೇರೆಯ ದೂರದ ಸ್ಥಳಗಳಿಗೆ ಕೆಲಸದ ನಿಮಿತ್ತವಾಗಿ ಹೋಗ್ತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿಯು ಸಹ ಈ ಡಿಸೆಂಬರ್ ತಿಂಗಳಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಅವರ ಪ್ರಯಾಣ ಸಹ ದೂರದ ಪ್ರಯಾಣ ಆಗಿರೋದ್ರಿಂದ ಸ್ವಲ್ಪ ಆಯಾಸವನ್ನು ಕೊಡ್ತಕ್ಕಂಥ ಸಂದರ್ಭಗಳು ಸಹ ಆಗಿರುತ್ತೆ. ಕೆಲಸದ ವಿಚಾರವಾಗಿ ದೂರದ ಊರಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಅದರಿಂದ ಲಾಭ ಸಿಗುತ್ತಾ ಅಂದರೆ ಖಂಡಿತವಾಗಿ ಅವರು ಏನು ನಿರೀಕ್ಷೆ ಮಾಡಿಕೊಂಡಿರ್ತಾರೆ ಅದಕ್ಕಿಂತ ಕಮ್ಮಿ ಅಂದರೆ ಕಡಿಮೆಯ ಒಂದು ಫಲ ಅಂದರೆ ಕೆಲಸದಲ್ಲಿ ಪ್ರಗತಿ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಕಮ್ಮಿಯಾಗಿರುತ್ತೆ ಅಂತೇಳಿ ಹೇಳ್ಬೋದು. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಕೆಲಸದ ನಿಮಿತ್ತವಾಗಿ ಆಚೆ ಹೋಗಿ ಕೆಲಸವನ್ನು ಮಾಡ್ಕೊಂಡು ಬಂದರೂ ಸಹ ಅದರಿಂದ ಒಳ್ಳೆಯ ಫಲ ಸಿಗುತ್ತೆ ಅಂದರೆ ಖಂಡಿತವಾಗಿ ಅವ್ರು ನಿರೀಕ್ಷಣೆ ಮಾಡಿರ್ತಕ್ಕಂಥದ್ದಕ್ಕಿಂತ ಕಮ್ಮಿಯಾಗಿ ಅದರಿಂದ ಪ್ರತಿಫಲ ಸಿಗುತ್ತೆ ಅಂತೇಳಿ ಹೇಳಬಹುದು.
ಈ ಸಮಯದಲ್ಲಿ ಯಾರೆಲ್ಲ ಉದ್ಯೋಗದ ನಿಮಿತ್ತವಾಗಿ ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಅಕ್ಕಪಕ್ಕ ಇರ್ತಕ್ಕಂಥ ಶತ್ರುಗಳ ಬಗ್ಗೆ ಯೋಚನೆಯನ್ನು ಮಾಡ್ಕೋಬೇಕು ಅಂತೇಳಿ ಹೇಳ್ಬೋದು. ಯಾಕಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಅಕ್ಕಪಕ್ಕ ಅಂದರೆ ಕೆಲಸ ಮಾಡ್ತಕ್ಕಂಥ ಜಾಗ ಇರುತ್ತಲ್ವ, ಆ ಅಕ್ಕಪಕ್ಕ ಇರ್ತಕ್ಕಂಥ ಸ್ನೇಹಿತರೆ ಶತ್ರುಗಳಾಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಇದರಿಂದ ಅವ್ರಿಗೇನಾಗತ್ತೆ, ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಅವರ ಹೆಸರಿಗೆ ಒಂದು ಹಾನಿಯಾಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಜಾಸ್ತಿ ಆಗುತ್ತೆ. ಅಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಥಳದಿಂದ ಅವರಿಗೆ ಶತ್ರುಗಳಾಗ್ತಾರೆ, ಅದೇ ರೀತಿಯಲ್ಲಿ ಅವರ ಹೆಸರಿಗೆ ಹಾನಿಯಾಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಸ್ವಲ್ಪ ನೀವು ಎಲ್ಲಿ ಕೆಲಸ ಮಾಡ್ತಾಯಿದ್ರೋ ಆ ಜಾಗರೂಕತೆಯಿಂದ ಅಲ್ಲಿ ಕೆಲಸಗಳ ಜಾಗದಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥವರ ಮೇಲೆ ಒಂದು ನಿಗಾ ಅಂತೇಳಿ ಇಟ್ಕೊಂಡು ಕೆಲಸವನ್ನು ಮಾಡಿದಾಗ ಒಳ್ಳೆಯ ಯಶಸ್ಸು ಸಿಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ವೈಯಕ್ತಿಕ ವಿಚಾರ, ಅವರ ಮನೆಯಲ್ಲಿ ಪ್ರೀತಿ ಮತ್ತು ನಿಕಟ ಸಂಬಂಧಗಳನ್ನು ಉತ್ತಮವಾಗಿಡಬೇಕು ಅಂತೇಳಿ ತುಂಬ ಪ್ರಯತ್ನಗಳನ್ನು ಖಂಡಿತವಾಗಿ ಪಡ್ತಾರೆ. ಆದರೂ ಸಹ ಅಲ್ಲಿ ನಿರಾಶೆಯನ್ನು ಎದುರಿಸ್ಕೋಬೇಕು ಬೇಕಾಗತ್ತೆ ಅಂತೇಳಿ ಹೇಳಬಹುದು. ಅಲ್ಲಿ ಕೂಡ ಅವರಿಗೆ ಈ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಸಮಸ್ಯೆಗಳು ಕಾಡಲು ಆರಂಭಿಸುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಇದಕ್ಕೆ ಯಾವುದಕ್ಕೆ ಮುಕ್ತಿ ಇಲ್ಲವಾ ಈ ಡಿಸೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಅಂದರೆ ಖಂಡಿತವಾಗಿ ಡಿಸೆಂಬರ್ ಹದಿನೈದರ ನಂತರ ಒಳ್ಳೆಯ ಧನಾತ್ಮಕ ಬದಲಾವಣೆಗಳನ್ನು ಈ ವೃಶ್ಚಿಕ ರಾಶಿಯವರು ಎದುರು ನೋಡ್ಬೋದು ಅಂತೇಳಿ ಹೇಳ್ಬೋದು. ಈ ಹದಿನೈದು ದಿನಗಳ ನಂತರ ಒಳಗೆ ಈ ರೀತಿಯಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಎದುರುಕೊಂಡರೂ ಸಹ ದಿನಾಂಕ ಹದಿನೈದರ ನಂತರ ಒಳ್ಳೆಯ ಬದಲಾವಣೆಗಳಾಗ್ತಕ್ಕಂಥ ಸಂದರ್ಭಗಳಿರೋದ್ರಿಂದ ತೊಂದರೆ ಇಲ್ಲ ಹದಿನೈದರ ಮೇಲೆ ಅಂತೇಳಿ ಹೇಳ್ಬೋದು. ಹದಿನೈದರ ನಂತರ ಉದ್ಯೋಗ ಮಾಡ್ತಕ್ಕಂಥ ಕೆಲಸರಿಗೆ ಒಳ್ಳೆಯ ಅದೃಷ್ಟದ ಸಮಯ ಈ ದಿನಾಂಕ ಹದಿನೈದರ ನಂತರ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ಸಮಯದಲ್ಲಿ ಅವರ ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಅವಕಾಶಗಳನ್ನು ಹುಡುಕಿಕೊಂಡು ಬರುತ್ತೆ ಅಂತೇಳಿ ಈ ವೃಶ್ಚಿಕ ರಾಶಿಯವರಿಗೆ ಹದಿನೈದರ ನಂತರ ಪ್ರಯತ್ನಗಳ ಪಟ್ಟಲ್ಲಿ ಒಳ್ಳೆಯ ಸಫಲತೆಯನ್ನು ಕೊಡ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ದಿನಾಂಕ ಹದಿನೈದರ ನಂತರ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಯಾವುದೇ ಒಂದು ಹೊಸ ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದರೂ ಸಹ ಇವರು ಡಿಸೆಂಬರ್ ಹದಿನೈದರ ನಂತರ ಖಂಡಿತವಾಗಿ ಆ ಯೋಜನೆಗೆ ಚಾಲು ಕೊಟ್ಟಲ್ಲಿ ಖಂಡಿತವಾಗಿ ಒಳ್ಳೆಯ ಸಕ್ಸಸ್ಸು ಅಂತೇಳಿ ಹೇಳ್ತೀವಿ. ಆ ಸಕ್ಸಸ್ಸು ಅನ್ನೋದು ಇವರಿಗೆ ವ್ಯವಹಾರದಲ್ಲಿ ಖಂಡಿತವಾಗಿ ಹದಿನೈದರ ನಂತರ ಸಿಗುತ್ತೆ. ಹಾಗಾಗಿ ಇವರೇನೇ ಕೆಲಸಗಳ ಕಾರ್ಯ ಮಾಡಬೇಕು, ವ್ಯವಹಾರದಲ್ಲಿ ಮುನ್ನಡಿಬೇಕು ಅಂದಾಗ ಇವರು ಸ್ವಲ್ಪ ಈ ಡಿಸೆಂಬರ್ ಹದಿನೈದರ ನಂತರ ಪ್ರಯತ್ನಗಳನ್ನು ಪಟ್ಟಾಗ ಖಂಡಿತವಾಗಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಈ ಡಿಸೆಂಬರ್ ತಿಂಗಳ ಹದಿನೈದರ ನಂತರ ಸ್ವಲ್ಪ ಸಮಸ್ಯೆಗಳು ಕಮ್ಮಿಯಾಗಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆ ಮಾಡಬಹುದು ಈ ವೃಶ್ಚಿಕ ರಾಶಿಯವರು ಅಂತೇಳಿ ಖಂಡಿತವಾಗಿ ಹೇಳಬಹುದು. ಹಾಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಅಲ್ಪ ಹಿನ್ನಡೆ ಅಲ್ಪ ಮುನ್ನಡೆ ಅಂತ ಯಾವ ಥರ ಹೇಳ್ತೇವೆ, ಅದೇ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೇವಲ್ಲ, ಆ ರೀತಿಯಲ್ಲಿ ಸ್ವಲ್ಪ ಈ ಡಿಸೆಂಬರ್ ತಿಂಗಳಲ್ಲಿ ಫಲಗಳು ನಿರೀಕ್ಷಣೆಯನ್ನು ಇವರು ಮಾಡಬಹುದು. ಹಾಗಾಗಿ ಮುಂದಿನ ಹದಿನೈದರ ನಂತರ ಒಳ್ಳೆಯ ಯಶಸ್ವಿ ಜೀವನ ಈ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ ಅಂತೇಳಿ ಹೇಳಬಹುದು. ನಂತರ ಗುರುವಿನ ಒಂದು ಬದಲಾವಣೆ ಮತ್ತು ಶುಕ್ರನ ಒಂದು ಬದಲಾವಣೆಯಿಂದ ಎಲ್ಲ ಈ ಹದಿನೈದರ ನಂತರ ಏನೆಲ್ಲ ಕೆಲಸಗಳು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಖಂಡಿತವಾಗಿ ಅದೆಲ್ಲ ಸಕ್ಸಸ್ಸು ಅಂತೇಳಿ ಸಿಗುತ್ತೆ. ಒಳ್ಳೆಯ ಉದ್ಯೋಗದಲ್ಲಿ ಪ ಬಡ್ತಿ ಸಹ ಆಗ್ತಕ್ಕಂಥ ಸಂದರ್ಭಗಳು. ಅದೇ ರೀತಿಯಲ್ಲಿ ಅವಿವಾಹಿತರಾಗಿದ್ದಲ್ಲಿ ಅವರೂ ಸಹ ವಿವಾಹ ಯೋಗ ಕೊಡ್ತಕ್ಕಂಥ ಒಂದು ಖಂಡಿತವಾಗಿ ವಿವಾಹ ಯೋಗನು ನಡೆಯತಕ್ಕಂಥ ಸಂದರ್ಭಗಳು ಈ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಆಗತ್ತೆ. ಅದೇ ರೀತಿಯಲ್ಲಿ ಮನೆ ಕಟ್ಟಬೇಕು ಅಂತಿದ್ದಲ್ಲಿ ಆ ಮನೆ ಕಟ್ಟತಕ್ಕಂಥ ಯೋಗ ಅಂಥೇಳಿ ಆ ಅದು ಕೂಡ ಈ ಹದಿನೈದು ನಂತರ ಒಳ್ಳೆಯ ಯೋಗ ಅಂಥೇಳಿ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಆಗುತ್ತೆ. ಅದೇ ರೀತಿಯಲ್ಲಿ ವಿದೇಶ ಪ್ರವಾಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದರೂ ಸಹ ಈ ವಿದೇಶ ಯೋಗ ಅಂತ ಹೇಳ್ತೇವಲ್ಲ, ಆ ವಿದೇಶ ಪ್ರವಾಸದ ಯೋಗ ಹದಿನೈದರ ನಂತರ ಈ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಇವರೆಲ್ಲ ಯಾವೆಲ್ಲ ಪ್ರಾಜೆಕ್ಟ್ ಏನು ಕೆಲಸ ಹಾಕ್ಕೊಂಡಿರ್ತಾರೆ ಅವೆಲ್ಲ ಯಾವ ರೀತಿ ಅಂದುಕೊಂಡಿರ್ತಾರೆ ಅದೇ ರೀತಿಯಲ್ಲಿ ಹದಿನೈದರ ನಂತರ ಖಂಡಿತವಾಗಿ ಎಲ್ಲ ಕೆಲಸಗಳು ಆಗುತ್ತೆ ಅಂತ ನೋಡ್ಬೋದು. ಅದೇ ರೀತಿಯಲ್ಲಿ ಇವರಿಗೆ ಸಹೋದರಿಯಿಂದ ಅಂದರೆ ತಂಗಿ ಆಗ್ಬೋದು ಅಥವಾ ಅಕ್ಕ ಆಗಿರ್ಬೋದು, ಅವರಿಂದ ಸಹ ಈ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಲಾಭ ಖಂಡಿತವಾಗಿ ಇದೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಈ ವೃಶ್ಚಿಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಮಕ್ಕಳಿಂದ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿದೆ. ಅಂದರೆ ಏನೋ ಒಂದು ಕೆಲಸ ಮಾಡಿ ಮಕ್ಕಳು ಎಡವಟ್ಟು ಮಾಡ್ತಕ್ಕಂಥ ಕೆಲಸಗಳಿಂದ ತಂದೆ ತಾಯಿಯವರಿಗೆ ಸ್ವಲ್ಪ ನೆಮ್ಮದಿ ಇಲ್ದಿರ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇದೆ. ಹಾಗಾಗಿ ಈ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಅದರ ಬಗ್ಗೆ ಗಮನವನ್ನು ಕೊಟ್ಟು ಮುಂದಿನ ಹದಿನೈದು ನಂತರ ಒಳ್ಳೆಯ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಖಂಡಿತವಾಗಿ ಎಲ್ಲ ಒಳ್ಳೆಯದಾಗುತ್ತೆ ಅಂತೇಳಿ ಈ ಡಿಸೆಂಬರ್ ತಿಂಗಳಲ್ಲಿ ಹೇಳಬಹುದು. ಮುಂದಿನ ಸಂಚಿಕೆಯಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡುತ್ತಾ ಮುಂದಿನ ರಾಶಿಯ ಬಗ್ಗೆ ವಿಚಾರಗಳನ್ನು ತಿಳಿದುಕೊಂಡು ಆ ರಾಶಿಯ ಬಗ್ಗೆ ಇರ್ತಕ್ಕಂಥ ಎಲ್ಲ ಒಳ್ಳೆಯ ಲಕ್ಷಣಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ ಅಂಥೇಳಿ ಹೇಳುತ್ತಾ ಈ ವಿಚಾರವನ್ನು ಇಲ್ಲಿಗೆ ಸಮಾಪ್ತಿಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.